ವೀಕ್ಷಕರೇ ನಮಸ್ಕಾರ. ಇವತ್ತು ಬಸವ ಜಯಂತಿ. ಬಸವ ಜಯಂತಿ ಅಂದರೆ ಚೇಳೂರು ಜಾತ್ರೆ ಸೇರುತ್ತೆ. ಬಸವ ಜಯಂತಿ ಈಗ ಇವತ್ತಾಗಲೇ ಸೇರ್ತಾ ಇದೆ, ಎಲ್ಲ ಬರ್ತಾ ಇದ್ದಾವೆ. ಚೇಳೂರು ಜಾತ್ರೆ ಆಲ್ಮೋಸ್ಟ್ ಈ ಸೀಸನ್ ಕೊನೆಯ ಜಾತ್ರೆ. ಈ ಸುತ್ತಲ್ಲಿ ಇದು ಕೊನೆಯ ಜಾತ್ರೆ ಅನ್ಬೋದು. ಇದಾದಮೇಲೆ ಗಡಿದಮ್ ಸೇರ್ಬೋದು, ಅದು ನೋಡೋಣ. ಈ ಸುತ್ತಲ್ಲಿ ಇದು ಕೊನೆಯ ಜಾತ್ರೆ. ಬನ್ನಿ ನೋಡೋಣ, ರೈತರನ್ನ ಮಾತಾಡ್ಸೋಣ.
ಹಿಡಿಬೇಕು.
ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಬಾಬುರಾವ್ ಅಂತ, ನಂದಿಹಳ್ಳಿ.
ಬಾಬುರಾವ್ ಅವರ ಊರು? ನಂದಿಹಳ್ಳಿ.
ಹಾಂ
ಹಾಂ ಹಾಂ. ಚೇಳೂರು ಜಾತ್ರೆ ಬಂದಿದ್ದೀರಾ?
ಹೌದು ಸ್ವಾಮಿ,
ಕೊಡ್ಲಿಕ್ಕೆ ಬಂದಿದ್ದೀರಾ, ಮಾರ್ಲಿಕ್ಕೆ ಬಂದಿದ್ದೀರಾ?
ಕೊಟ್ಬಿಟ್ಟಿದ್ದೀವಿ. ನಾವು ಕೊಳ್ಳಕ್ಕೆ ಬಂದಿದ್ದೀವಿ, ಕರ್ಗುಳು ತಾಳೋಣ ಅಂತ ಬಂದಿದ್ದೀವಿ.
ಹೌದಾ? ಹಾಂ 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 ಹಾಂ.
ನಮ್ಮ ಮಗ ತರುಣ್ ರಾವ್ ಅಂತ, ಅವ್ರಿಗೂ ಆಸಕ್ತಿ ಜಾಸ್ತಿ, ಅವ್ರಿಗೂ ಇಂಟ್ರೆಸ್ಟ್.
ಅವನಿಗೂ ಇಂಟ್ರೆಸ್ಟಾ? ಈ ಕಡೆ ನೋಡಪ್ಪ, ಏನು ನಿನ್ನ ಹೆಸರು ಹೇಳಪ್ಪ?
ಮಾತಾಡೋ ಸ್ವಾಮಿ,
ತರುಣ್. ನಿನಗೂ ದನಗಳು ಅಂದ್ರೆ ಇಷ್ಟನಾ? ನಮ್ಮ ಹಳ್ಳಿಕಾರ ಅಂದ್ರೆ ಇಷ್ಟ? ಹಾಂ,
ಏನೇನು ನೋಡ್ತಾರೆ ಕೇಳಿ.
ನಮ್ಮ ಚಾನಲ್ ನೋಡ್ತಿರ್ತೀಯಾ? ಹಾಂ, ಹೌದೇನು?
ಕರ್ಗುಳಲ್ಲಿ ಏನೇನು ಫೈಂಡ್ ಮಾಡ್ತಾರೆ ಕೇಳಿ,
ಏನೇನು ನೋಡ್ಬೇಕು ಕರುಗಳಲ್ಲಿ ತೋರಿಸು. ಹೇಳು ಹೇಳು.
ಹೇಳು ಹಂಗೆ.
ಆ ಕಡೆ ಹೋಗು, ಆ ಕಡೆ ಹೋಗು.
ಈ
ಹಾಂ ಹೇಳು.
ಸುಳಿ ಸುಳಿ ಸುತ್ತ ಎಲ್ಲ
ಇದು
ಹಾಂ,
ನೋಡ್ತೀನಿ ನಾನು.
ಸುಳಿ ಇದು ಮತ್ತೆ ಇಲ್ಲಿ ಜವಾಬು.
ಸುಳ್ಳಿ ನೋಡ್ಬೇಕಾ? ಆಮೇಲೆ? ಹಾಂ ಹಾಂ, ಓಕೆ.
ಜವಾಬು ಆ ಕಡೆನೂ ಇರ್ಬೇಕು, ಈ ಕಡೆನೂ ಇರ್ಬೇಕು. ಏಯ್, ಇಲ್ಲಿ ಹಿಂಗಿರ್ಬಾರ್ದು.
ಹಾಂ
ಮೋಟ್ ಬುಗ್ರಿ, ಬಾ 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 ಬಾಯ್ತು.
ಹಾಂ, ಬಾ. ಹಾಂ ನೋಡಿ, ತಿಳ್ಕೊಂಡಿದ್ದಾನೆ ಹಾಂ, ಬಾಲ ಹೆಂಗಿರ್ಬೇಕು?
ಬಾಲ ಫುಲ್ ಇಲ್ಲಿ ಹಿಂಗಿರ್ಬೇಕು.
ಬಾಲ ಕುಚ್ಚಂಗಿರ್ಬೇಕು,
ಸಣ್ಣಗಿರ್ಬೇಕು.
ಸಣ್ಣಗಿರ್ಬೇಕು.
Very good.
ಏಯ್,
ನೋಡಿ, ನಾಲೆಜ್ ಬರ್ಬೇಕು ಮಕ್ಕಳಲ್ಲಿ. ಹಾಂ, ಈಗಲಿಂದ ನಾಲೆಜ್ ಕಳಿಸಿದ್ದೀರಾ ನೀವು ಮಕ್ಕಳಿಗೆ,
ಹೌದು ಸ್ವಾಮಿ, ಹೌದೌದು.
ಕಾಲು
ಅದು ಭಾಳ ಇಂಪಾರ್ಟೆಂಟು.
ಆಮೇಲೆ ಕಾಲು ಗೆಣ್ಣು ಎಲ್ಲ ಚೆನ್ನಾಗಿರ್ಬೇಕು.
ಅದೇ ಅದೇ.
ಕಾಲು ಗೆಣ್ಣು ಮತ್ತೆ ಹಿಂಗಿರ್ಬೇಕು.
ಹಾಂ ಹಾಂ, ಇರಬೇಕು, ಒಳ್ಳೆ ಜಾತಿ ಆಗಿರ್ಬೇಕು ಅಲ್ವಾ?
ಗಂಧಟ್ಟು
ಹಾಂ,
ಗಂಧಟ್ಟು ಅಂತ ಕುಟ್ಟ ರತೆ. ಏಯ್, ಗಂಧಟ್ಟು ಅಂದರೆ ಎಲ್ಲಿರುತ್ತೆ? ಕತ್ತು ಕತ್ತು ಕತ್ತು.
ಕತ್ತು ಇಲ್ಲಿ ಸ್ಟಾರ್ ಇರ್ಬಾರ್ದು.
ಸ್ಟಾರ್ ಇರಬೇಕು. ಹಾಂ, ಆಗಲ್ವಾಡಿ ಎಷ್ಟು ದೂರ ಆಗ್ತಾನೆ ನಿಮಗೆ?
ಇಲ್ಲಿಂದ.
ಹತ್ರನೆಲ್ಲ?
ಹಾಂ,
ಹಾಂ, ಅದು ಆಗಲ್ವಾಡಿ ತಳಿ ಅಂತ ಇರ್ತಿರಲ್ಲ, ಅದು ಯಾವ ಥರ ನಮಗೆ ಐಡಿಯಾ ಇಲ್ಲ.
ಯಾವುದು?
ಆಗಲ್ವಾಡಿ ಈಗ ಇದರಲ್ಲಿ ಹಳ್ಳಿಕಾರಲ್ಲಿ ಆಗಲ್ವಾಡಿ ಉಪಜಾತಿ ಅಂತ ಹೇಳ್ತಾರೆ.
ಹಾಂ, ಹೌದ್ರಾ? ನಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ ಅಣ್ಣ.
ಹಾಂ, ಅನುಭವ ಇಲ್ಲಲ್ವಾ?
ಹೌದು.
ಹಾಂ ಸ್ವಾಮಿ, ನಿಮ್ಮವಾ? ಬನ್ನಿ ಒಂದು ನಿಮಿಷ. ಎಬ್ಸೋಣ.
ಅಣ್ಣ ಯಾವ್ದವರು?
ಡ್ಯಾಮ್ ಹತ್ರ ಕಾರೇಹಳ್ಳಿ.
ಕರೆಹಳ್ಳಿಯವರಾ? ಹಾಂ ಹಾಂ ಹಾಂ. ಯಾವ ಇವತ್ತು ಬಂದ್ರಾ, ನೆನ್ನೆ ಬಂದ್ರಾ?
ರಾತ್ರಿ ಬಂದು ಸರ್.
ರಾತ್ರಿ ಬಂದ್ರಿ.
ಹ್ಞೂ,
ಇವತ್ತೆಲ್ಲ ಬಂದ್ಬಿಡ್ತಾವಲ್ಲ, ಬರೋವೆಲ್ಲ ಹಬ್ಬದ ದಿನ ಎಲ್ಲ ಬಂದ್ಬಿಡ್ತವೆ.
ಹಾಂ, ಬಂದ್ಬಿಡ್ತೇವೆ ಸರ್, ಎಲ್ಲ ಬರ್ತೇವೆ. ಹಬ್ಬದ ದಿನ ಎಲ್ಲ ಬಂದ್ಬಿಡ್ತೇವೆ.
ಹಾಂ, ನೀವು ವರ್ಷ ವರ್ಷ ಇಲ್ಲಿ ಬರ್ತೀರಾ?
ವರ್ಷ ವರ್ಷಕ್ಕೂ ಬರ್ತೀವಿ ಸರ್.
ಹಾಂ ಹಾಂ. ಮತ್ತೆ ಬೇರೆ ಯಾವ ಜಾತ್ರೆ ಹೋಗ್ತೀರಾ?
ಇಲ್ಲ ಜಾತ್ರೆ ಯಾವ ಜಾತ್ರೆ ಹೋಗಲ್ಲ ಸರ್, ಊರು.
ಹೌದಾ?
ಹ್ಞೂ, ಇದೇ ಲಾಸ್ಟ್, ಇದೇ ಲಾಸ್ಟ್.
ಇವಾಗ ಇದೇ ಲಾಸ್ಟ್ ಆಲ್ಮೋಸ್ಟ್. ಅದೇ ಅದೇ.
ಹಾಂ, ನಮ್ಮ ಸುತ್ತಿ ಇದೆ ಲಾಸ್ಟ್.
ಹಾಂ, ಕರುಗಳು ಎಷ್ಟು ಜೋಡಿ ಇದ್ದೀರಾ?
ಹಾಂ,
ಕರುಗಳು ಎಷ್ಟವೆ? ಇದು ಒಂದೇ ಜೋಡಿನಾ?
ಇಲ್ಲ, 1 2 4 ಜೋಡಿ ಇದೆ ಸರ್.
4 ಜೋಡಿ ಇದ್ದಾವೆ.
ಹ್ಞೂ,
ಹಾಂ ಹಾಂ ಹಾಂ. ಈ ಮನೆ ಹುಟ್ಟಿದ್ದ ತಗೊಂಡಿದ್ದ?
ಕೊಂಡಿದೆ ಸರ್.
ಹೌದಾ?
ಹಾಂ,
ಇದು ನಿಮ್ಮ ವ್ಯಾಪಾರನ ನಿಮ್ಮದು?
ವ್ಯಾಪಾರನೇ ಸರ್.
ಈ ಸೀಸನಲ್ಲಿ ವ್ಯಾಪಾರ ಮಾಡ್ತೀರಾ?
ಹಾಂ, ವ್ಯಾಪಾರ ಮಾಡ್ತೀವಿ ಸರ್, ವ್ಯವಸಾಯ ಮಾಡ್ತೀವಿ.
ಸೀಸನ್ ಆದಮೇಲೆ ವ್ಯವಸಾಯ. ಅದೇ. ನಿಮ್ಮ ಹೆಸರು ಹೇಳಿ?
ಲಕ್ಷ್ಮಣ ಅಂತ
ಲಕ್ಷ್ಮಣ. ಅದೇ ತ್ಯಾಮೂಳ ಹತ್ರ ಕಾರ್ಯಹಳ್ಳಿ ಅವರು. ಹಾಂ, ಇನ್ನು ಎಷ್ಟು ದಿನ ನಡೀತಾನೆ ಇದು ಜಾತ್ರೆ?
ಸರ್. ಇನ್ನೂ ಒಂದು 5-6 ದಿವಸ.
ಹಾಂ, ಮುಂದಿನ ಮಂಗಳವಾರ ತನಕ ಇರುತ್ತೆ.
ಹಾಂ, ಮಂಗಳವಾರ.
ಹೌದಾ?
ಹಾಂ
ಓಕೆ ಓಕೆ. ಮಂಗಳವಾರ ತನಕ ಫುಲ್ ಇರುತ್ತೆ.
ಹಾಂ, ಪರ್ಲು ಬಂದು.
ಬರೋರು ಇದ್ದರೆ ಮಂಗಳವಾರದೊಳಗೆ ಬರಬೇಕು.
ಹಾಂ, ಬರ್ಬೋದು
ಹಾಂ, ತಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ, ಜೋರಾಗಿ ಹೇಳಿ.
ಸರ್. 95 95 35 53 76 61.
ಹಾಂ, ಯಾರಾದರೂ ಬರೋರು ಇದ್ರೆ ಹೆಂಗೆ ಬರಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಕರೆ ಮಾಡಿ.
ಸ್ವಲ್ಪ ಹೇಳಿ ಅವ್ರಿಗೆ.
ಹಾಂ, ಹೇಳಿ. 75,000 ಸರ್.
75 ಹೇಳ್ತೀರಾ ನೀವು?
80 90 ಹೇಳ್ತೀವಿ, 75 ಕೊಂಡ್ರೆ ಸರ್ ನಾವು.
75 ಬಿಡ್ತೀರಾ? ಹಾಂ ಹಾಂ, ಹೌದಾ?
ಹಾಂ ಸರ್.
ಓಕೆ. ಸೊ ಮಳೆ ಇದ್ದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಆಗೋದು ಈ ವರ್ಷ.
ಮಳೆ ಇದರಿಂದ ಸ್ವಲ್ಪ ಚೆನ್ನಾಗಿ ಸರ್ ಬರುತ್ತೆ ಸರ್.
ಬರ್ತಾ ಇದೆ, ಇವತ್ತು ನಾಳೆ ಬರುತ್ತೆ ಮಳೆ. ಯಾಕೆ ಬೆಂಗಳೂರೆಲ್ಲ ಬೀಳ್ತಾ ಇದೆ.
ಹಾಂ, ಮತ್ತು ಬೀಳ್ಬೇಕಾಯ್ತು ಸರ್, ಒಳ್ಳೆ ವ್ಯಾಪಾರ ಆಗುತ್ತೆ ಸರ್.
ಬೀಳಬೇಕಾಗಿತ್ತು, ಬಿದ್ದಿದ್ರೆ ಒಳ್ಳೆ ವ್ಯಾಪಾರ ಆಗ್ತಿದೆ. ಆದರೂ ಬೇಕಲ್ಲ ರೈತರಿಗೆ, ತಗೊಳ್ತಾರೆ.
ಹ್ಞೂ, ಬೇಕಲ್ಲ ಸರ್. ಹಾಂ
ಅದೇ ಅದೇ. FC ನಿಮ್ಮ ಹೆಸರು ಅಣ್ಣ?
ಸರ್, ತಿಮ್ಮರಾಜು ಸರ್.
ಏನು ಹೇಳ್ತೀರಾ ವ್ಯಾಪಾರ?
80 75 ಹೇಳ್ತೀವಿ,
75 ಹೇಳ್ತೀರಾ? ಎಷ್ಟು ಬಿಡ್ತೀರಾ?
ಒಂದು 60 ಬಂದರೆ ಬಿಡ್ತೀವಿ.
60 ಬಂದರೆ ಬಿಡ್ತೀರಾ? ಹಾಂ ಹಾಂ ಹಾಂ. ನಿಮ್ಮದು ಮೊಬೈಲ್ ನಂಬರ್ ಗೊತ್ತಿದೆಯಾ? ಹೇಳಿ, ಜೋರಾಗಿ ಹೇಳಿ.
97 97 31 562441.
ಹಾಂ, ಯಾವೂರಣ್ಣ? ಸೋದರ ಹತ್ರನಾ? ಈಗ ಬರ್ತಾ ಇದ್ದೀರಾ? ಹಾಂ, ನಿಮ್ಮವೇನಾ ಇವು ಕರುಗಳು? ನಿಮ್ಮವೇನಾ? ಬಾಣ ಇಲ್ಲ ಒಂದು ನಿಮಿಷ.
ನಿಮ್ಮ ಹೆಸರು ಹೇಳಣ್ಣ?
ಜಗದೀಶ್ ಅಂತ.
ಜಗದೀಶ್ವರ. ಊರು?
ಮೋಟಗಾನಹಳ್ಳಿ.
ಮೋಟ್ಗನಹಳ್ಳಿ. ಹಾಂ ಹಾಂ. ಇನ್ನೂ ಅಲ್ಲಿ ಹಾಕಿದ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಚೆನ್ನಾಗಿದ್ದಾವೆ. ವ್ಯಾಪಾರ ಏನು ಹೇಳ್ತೀರಾ?
ಅಣ್ಣ 1.30.
1.30 ಹೇಳ್ತೀರಾ? ಅಂದ್ರೆ ಇವತ್ತು ಬಂದಿದ್ದೀರಲ್ಲ ಇನ್ನು?
ಹ್ಞೂ
ಇವತ್ತೆಲ್ಲ ಬಂದ್ಬಿಡ್ತಾರಲ್ಲ ಆಲ್ಮೋಸ್ಟು?
ಹೌದು ಅಣ್ಣ, ಎಲ್ಲ ಬರುತ್ತೆ. ಹೌದು ಹೌದು
ಬಂದ್ಬಿಡ್ತಾರೆ, ಫುಲ್ ಆಗ್ಬಿಡುತ್ತೆ ಇವತ್ತು. ಹಾಂ ಹಾಂ. ಯಾಕೆ ಸುಮಾರು ಜನ ಬರ್ತಾ ಇದ್ದಾರೆ ಇನ್ನೂ ಎಲ್ಲ?
ಹೌದು, ಬರ್ತಾ ಇದ್ದಾರೆ ಜನ.
ಸಂಜೆ ಅಷ್ಟೊತ್ತಿಗೆಲ್ಲ ಬಂದು ಉಳ್ಕೊಬಿಡ್ತಾರೆ.
ಹೌದು ಹೌದು
ಅದೇ. ಹಾಂ, ನೀವು ವರ್ಷ ವರ್ಷ ಇಲ್ಲಿ ಚೇಳೂರು ಜಾತ್ರೆ ಬರ್ತೀರಾ?
ಹೌದಣ್ಣ.
ಹಾಂ. ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
ಸರ್ 9731987098.
ಹಾಂ, ಇಲ್ಲೇ ಬಾ, ಇಲ್ಲೇ ಬರ್ರಿ.
ಯಾವ ಚಾನಲ್?
ಹಾಂ, Indian Cow ಅಂತ. ಇಲ್ಲಿ ಬಾ, ಇಲ್ಲಿಗೆ ಬಿಸಿಲಿ ಬಾ. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಭೂತರಾಜು ಅಂತ ಹೇಳ್ಬಿಟ್ಟು.
ಊರು?
ನಮ್ದು ಅಂಗಸಂದ್ರ ಇಲ್ಲಿ.
ಇಲ್ಲೇನಾ?
ಹ್ಞೂ,
ಹಾಂ ಹಾಂ. ಇನ್ನೂ ಎಲ್ಲ ಹಾಕಿಲ್ಲ ಇದು?
ಇನ್ನ ಅಲ್ಲೂ ಎಷ್ಟೆಲ್ಲ ಆಗೈತಣ್ಣ?
ಹಾಕಿಲ್ಲ. ಇಲ್ಲ ಇಲ್ಲ, ಆಗಿಲ್ಲ ಅಲ್ಲ.
ಇನ್ನ ಇಲ್ಲ ಇಲ್ಲ.
ಹಾಂ, ಎಷ್ಟು ಹೇಳ್ತಾರೆ?
ಇದು ಒಂದು 35ರಿಂದ 40ಕ್ಕೆ ಬಂದರೆ ಬಿಡ್ತೀವಿ.
ಹೌದಾ? ಓಕೆ.
100ನೇ ವರ್ಷದ್ದು.
ಇವತ್ತೆಲ್ಲ ಫುಲ್ಲು ಸೇರ್ಕೊಬಿಡುತ್ತಲ್ಲ?
ಹಾಂ ಹ್ಞೂ, ಇವತ್ತೆಲ್ಲ ಫುಲ್ ಸೇರ್ಬಿಡುತ್ತೆ.
ಇವತ್ತು ಸೇರಿಬಿಡುತ್ತೆ ಫುಲ್ಲು, ಫುಲ್ ಆಗ್ಬಿಡುತ್ತೆ.
ನಿನ್ನೆ ಮೀಡಿಯಮಾಗಿ ಬಂದಿತ್ತು, ಇವತ್ತೆಲ್ಲ ಫುಲ್ ಜನ ಸೇರ.
ಹಾಂ, ಬರ್ತಾ ಇದ್ದಾವೆಲ್ಲ ಒಂದೊಂದೇ ಒಂದೊಂದೇ.
ಇದು ಅದು ಬೇರೆ, ಇದು 100ನೇ ವರ್ಷದ್ದು
ಏನು 100ನೇ ವರ್ಷನಾ?
ಜಾತ್ರೆ ನಡೀತಾ ಇರೋದು. ಹ್ಞೂ, 100ನೇ ವರ್ಷದ ಜಾತ್ರೆ ನಡೀತಾ ಇರೋದು.
ಹೌದಾ?
ಹೌದು, ಅದಕ್ಕೆ ಆಯ್ತು.
ಓ, ಗೊತ್ತಿರಲಿಲ್ಲ ಅದು.
ಈ ಸತಿ ಒಂಚೂರು ಅದ್ದೂರಿ ಎಲ್ಲ ನಡೀತಾ ಐತೆ. ಇನ್ನೂ ಬರ್ತವೆ, ಇವತ್ತಷ್ಟು ಬರ್ತವೆ.
ಹಾಂ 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 ಹಾಂ.
ಹ್ಞೂ, ಚೆನ್ನಾಗಿ.
ಅದೇ. ಹಾಂ, ಚೆನ್ನಾಗಿದೆ.
ಸರಿ ಸಾಯಿ.
ಆಯಿತು. ಅವ್ರು ಅವಲೇ ಕರೆದೆ ಬರ್ರಿ ಅಂತ.
ಇಲ್ಲ ಇಲ್ಲ, ಬರ್ತಾರೆ ನಮ್ಮ ಹುಡುಗರು. ಏಯ್ ಮಾಡಿಸಿದ ಒಂದು.
ಇವೆಲ್ಲ ಏನು ಹೇಳ್ತೀರಿ ರೇಟು? ಏನು ಹೇಳ್ತಾರೆ?
ಸರ್ 65,000.
65 ಹೇಳ್ತೀರಾ?
ಹೌದು
ಹಾಂ ಹಾಂ ಹಾಂ. ಎಷ್ಟು ಜಾತ್ರೆ ಹೋಗಿದ್ರಿ ಈ ವರ್ಷ?
ಸರ್, ಎಲ್ಲ ಜಾತ್ರೆಗೂ ಹೋಗಿದ್ದೀವಿ.
ಹೌದಾ?
ಹೌದು.
ಪರವಾಗಿಲ್ಲ. ವ್ಯಾಪಾರ ಹೆಂಗಿತ್ತು ಈ ವರ್ಷ?
ಅಯ್ಯೋ, ಮಳೆ ಬೆಳೆ ಇಲ್ಲ ಸರ್, ಸುಮಾರು ವ್ಯಾಪಾರ ಡಲ್ಲು
ಸ್ವಲ್ಪ ಡಲ್ಲು. ಹಾಂ, ಎಷ್ಟು ದುಡಿದ್ರಿ?
ಸರ್. ಅದು ಮಾಮೂಲಿ ಇಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ಲ ವ್ಯಾಪಾರದಲ್ಲಿ
ಹಾಂ, ಪರವಾಗಿಲ್ಲ. ಅಂದರೆ ನೀವು ವ್ಯಾಪಾರ ಎಷ್ಟು ವರ್ಷದಿಂದ ಮಾಡ್ತೀರಾ?
ಸರ್. ನಾವಲ್ಲಿ ಒಂದು 15 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಈ ಸೀಸನಲ್ಲಿ, ಜಾತ್ರೆ ಸೀಸನಲ್ಲಿ ವ್ಯಾಪಾರ ಪರವಾಗಿಲ್ವಾ?
ಹೌದು ಹೌದು, ಪರವಾಗಿಲ್ಲ ಸರ್.
ಹಾಂ, ಜೀವನ ಚೆನ್ನಾಗಿ ನಡೀತಿದೆ.
ಹೌದು ಹೌದು.
ಹಾಂ. ಸೊ ನಿಮ್ಮವ ಅಲ್ಲ? ಬಾಣ ಒಂದು ನಿಮಿಷ ಇಲ್ಲಿ.
ಸ್ವಾಮಿ, ತಮ್ಮ ಹೆಸರು ಹೇಳಿ?
ಸುಳೇಗೌಡರು,
ಊರು?
ಚುಂಚನಗಿರಿ.
ಚುಂಚನಗಿರಿ. ಹಾಂ, ಅಲ್ಲಿಂದ ಬಂದ್ರಾ? ಹಾಂ ಹಾಂ. ನಿಮ್ಮ ವ್ಯಾಪಾರನಾ ಇದು?
ಇಲ್ಲ, ಮನೆ.
ಮನೆವು. ಹಾಂ ಹಾಂ ಹಾಂ. ಯಾವ ಇವತ್ತು ಬಂದ್ರೆ ನಿನ್ನೆ ಬಂದ್ರಾ?
ನಿನ್ನೆ.
ಇವಿನ್ನೂ ಅಲ್ಲಿ ಹಾಕಿಲ್ಲ ಇವು?
ಇಲ್ಲ ಅಲ್ಲ.
ಹಾಂ ಹಾಂ. ಏನು ವ್ಯಾಪಾರ?
ಇವು 1.45.
1.45. ಚೇಳೂರು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತೀರಾ ನೀವು?
ನಾವು ಒಂದು 20 ವರ್ಷದಿಂದ ಬರ್ತಾರೆ.
ಹೌದಾ? ಓಕೆ. ಬಂದು ಇಲ್ಲಿ ವ್ಯಾಪಾರ ಮಾಡಿಕೊಂಡು ಹೋಗ್ತೀರಾ? ಎಷ್ಟು ಯಾವ್ಯಾವ ಜಾತ್ರೆ ಹೋಗ್ತೀರಾ ಬೇರೆ?
ನಾವು ಸಿದ್ಧಗಂಗೆ, ಸುಗ್ನಹಳ್ಳಿ, ಮಾಗಡಿ, ಚೇಳೂರು.
ಹಾಂ ಹಾಂ. ಚೇಳೂರು 4 ಜಾತ್ರೆ.
ಹಾಂ, ನಾಲ್ಕು.
ಹಾಂ, ನಿಮ್ಮೂರ್ದು ಚುಂಚನಗಿರಿ?
ಚುಂಚನಗಿರಿಗೆ ದನಿಲ್ಲ, ಜನ.
ಈ ಸರಿ ಇರಲಿಲ್ವಾ?
ಹಾಂ ಹಾಂ, ಜನದ ಜಾತ್ರೆ ಅದು.
ಹೌದಾ? ಹಾಂ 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 ಹಾಂ.
ದನಿಲ್ಲ, ಜನದ ಜಾತ್ರೆ.
ಜನದ ಜಾತ್ರೆ, ದನಗಳು ಸೇರವಲ್ಲ ಅವಾಗ?
ಶೇರವು ಈಗ 2 ವರ್ಷದಿಂದ ನಿಲ್ಲಿಸ್ಬಿಟ್ರು.
ಅಯ್ಯೋ ನೋಡಿ, ಜಾತ್ರೆಗಳು ಹಿಂಗೆ ನಿಲ್ಲಿಸ್ಬಿಟ್ರೆ ಹೆಂಗೆ?
ನಿಲ್ಲಿಸಿದ್ರು ಅಂದರೆ ನಮ್ಮ ರೈತರು ದೇಶದಿಂದ ನಿಲ್ಲಿಸಿ
ಅದೇ ಅದೇ. ಹಾಂ
ನಂದು ಹಂಗದೆ ಹಿಂಗದೆ ನನಗೆ ಕೊಡಲಿಲ್ಲ ಪ್ರೈಸ ಅಂತ ಅಂದ್ಬಿಟ್ಟು ಆ ಗಲಾಟೆ ಒಳಗೆ ಗಲಾಟೆ ಆಯಿತು, ನಿಲ್ಲಿಸ್ಬಿಟ್ರು.
ಹಾಂ. ಹೌದಾ? ಮಾಡಬಾರ್ದು ಅವೆಲ್ಲ. ಹಾಂ. ಇವೆಷ್ಟು ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನೂ ಅಲ್ಲ ಹಾಕಿಲ್ಲ.
ಇವೇನು ರೇಟು?
ಅವು 1.40.
1.40 ಹೇಳ್ತೀನಿ. ಹಾಂ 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 ಹಾಂ. ಇವತ್ತೆಲ್ಲ ಬರ್ತವೆ, ಫುಲ್ ಆಗ್ಬಿಡುತ್ತೆ ಜಾತ್ರೆ.
ಹಾಂ, ಗೊತ್ತಾಯ್ತು, ಆಯಿತು, ಸುಮಾರು.
ವ್ಯಾಪಾರ ಚೆನ್ನಾಗಿ ಪಿಕಪ್ ಆಗ್ತದೆ ಇವತ್ತು. ಹಾಂ, ನಿಮ್ಮ ಮೊಬೈಲ್ ನಂಬರ್ ಐತಾ?
ನಮ್ಮ ಮೊಬೈಲ್ ನಂಬರು ನಮ್ಮ ಹುಡುಗಂತ ಐತೆ ಮೊಬೈಲ್.
ಹಾಂ, ಇರಲಿ ಬಿಡಿ, ಇರಲಿ ಬಿಡಿ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ಹನುಮಂತರಾಯಪ್ಪ,
ಹನುಮಂತರಾಯಪ್ಪರ. ಊರು?
ಮುಮ್ಮೇನಹಳ್ಳಿ.
ಬೊಮ್ಮೇನಹಳ್ಳಿ, ಮಾಗಡಿ ಹತ್ರನಾ?
ಮುಮ್ಮೇನಹಳ್ಳಿ, ಮುಮ್ಮೇನಹಳ್ಳಿ.
ಮುಮ್ಮೇನಹಳ್ಳಿ. ಹಾಂ ಹಾಂ ಹಾಂ. ನಿಮ್ಮೂರಲ್ಲಿ ಒಂದು ಇದೇನಾ ಓರಿ? ನೀವು ಒಂದು ಒಬ್ಬರಿಂದ ಓರಿ ಕಟ್ಟೋದು? ನಿಮ್ಮ ಹೆಸರು ಹೇಳಿ?
ಹನುಮಂತರಾಯಪ್ಪ.
ಹನುಮಂತರಾಯಪ್ಪರು. ಅದೇ ಅದೇ. ನೀವು ಈಗ ಜಾಗ ಮಾಡ್ತಾಯಿದ್ದೀರಾ?
ಹಾಂ,
ಚೆನ್ನಾಗಿದೆ ಓರಿ ಅದು ನಿಮ್ಮದು.
ಒಳ್ಳೇದಲ್ಲವ್ರ ಬಿತ್ತೇವ್ರಿ.
ಅದೇ ಅದೇ.
ಹಾಂ, ಅದು 1.60
ಏನು ಹೇಳ್ತೀರಾ ಅದಕ್ಕೆ ರೇಟು? 1.60 ಹೇಳ್ತೀರಾ?
ಮಾಡಿ 2.27 ನಿಲ್ಲಿಸ್ಬಿಟ್ಟೆ.
ಹಾಂ,
ಇಲ್ಲಿ 1.60ಕ್ಕೆ ಬಂದ್ಬಿಟ್ಟಿದ್ದೀನಿ.
ಏನು ಮಾಡೋಕ್ಕಾಗಲ್ಲ.
ಹಾಂ,
ಇನ್ನೊಂದಿದೆಯಾ ಮನೇಲಿ ಅಥವಾ ಅದೊಂದೇನಾ?
ಇನ್ನೊಂದು ಅದೇ ದೊಡ್ಡದು.
ದೊಡ್ಡದಿದೆಯಾ? ಇದು ಕೊಡೋಣ ಅಂತ. ಒಳ್ಳೆ ಚುರುಕಾಗಿದೆ.
ಹ್ಞೂ,
ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರು ಸರಿ ಅಣ್ಣ?
ಮೊಬೈಲ್ ನಂಬರಾ? ನಮ್ಮ ಮೊಬೈಲ್ ನಂಬರ್ ಅಂತ ಹೇಳ.
ಬಾಣ ಇಲ್ಲಿ.
ಅವ್ರು ಇನ್ನೂ ಈಗ ಬರ್ತಾ ಇದ್ದಾರೆ ಪಾಪ.
8197 8197969311.
ಹೇಳಿ. ಓಕೆ, ಚೆನ್ನಾಗಿದೆ ಓರಿ ನಿಮ್ಮದು. ತೊಗೊಂಡಿದ್ದೀನಿ ಅದು, ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಂ, ಮನೆದಾ?
ಮನೇದು.
ಮನೆ ಹುಟ್ಟಿದ್ದಾ? ಹೌದಾ,
ತಂದಿದ್ದು.
ಚೆನ್ನಾಗಿದೆ. ಯಾರಾದ್ರಪ್ಪ ಕರೆ ಮಾಡ್ತಾರೆ.